ಅಲ್ಲ ಒಂದ್ ಅಲ್ಲ ಒಂದ್ ಒಂದ್ ಅಲ್ಲ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ.
ಅವ್ರಿಗೂ ಕೊಡ್ತೇವ್ರಿ, ಅವ್ರಿಗೂ ಕೊಡ್ತೇವೆ, ಅವ್ರಿಗೇನು ಕೊಡಬಾರ್ದಿತ್ತಲ್ಲ ಯಾಕೆ? ಹಾಂ ಹಾಂ
ಈಗ ನೀವು ಹೇಳಲ್ಲ ಜಯಶೀಲ್ ಶೆಟ್ಟಿ ವಿಚಾರ ಇನ್ನೊಂದು ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ತೀನಿ ನಿಮ್ಗೆ. ಅಂದ್ರೆ ಅವ್ರು ಹನ್ನೆರಡು ಎಕರೆ ಜಮೀನು ಕೊಟ್ಟಿಲ್ಲ, ನಾಲ್ಕು ಎಕರೆ ಜಮೀನು ಕೊಟ್ಟಿದ್ದಾರು. ಅಂದ್ರೆ ಕಮರ್ಷಿಯಲ್ ಲ್ಯಾಂಡು, ಎನ್ ಎ ಆಗಿದ್ದ ಲ್ಯಾಂಡು, ಅದ್ರ ವ್ಯಾಲ್ಯೂಯೇಷನ್ ನೂರು ಕೋಟಿ ಐತ್ರಿ. ಬೆಳಗಾವ್ದಾಗ ಐತಿ, ನಿಮಗೆ ಹೋಗಿ ನೋಡ್ಬೋದ್ರಿ. ಹೇಳ್ತು ಜಾಗ ರೀ. ಎಷ್ಟು ಅಪಪ್ರಚಾರ ಮಾಡತ್ತಾರ ಅಂದ್ರೆ ಹನ್ನೆರಡು ಎಕರೆ ಅಂದ್ರೆ ಅಗ್ರಿಕಲ್ಚರ್ ಜಮೀನು ಕೊಟ್ಟಿದ್ದಾರೆ ಅಂತ ಮಂದಿಗೆ ಮಿಸ್ಗೈಡ್ ಹೆಂಗಾಗತ್ತೈತೆ ಅಂದ್ರೆ, ಜಯಶೀಲ್ ಶೆಟ್ಟಿ ಈಗ ಅವ್ರು ಲೋನ್ ತಗೊಂಡು ಎಂಟು ತಿಂಗಳು ನಮ್ಮ ಬ್ಯಾಂಕಿಗೆ ಎಂಟು ಕೋಟಿ ಬಡ್ಡಿ ಕಟ್ಟಿರವ್ರು. ಅವ್ರು ನಮ್ಮ ಕಡೆ ಬಂದು ಹೇರವ್ರು. ಅವ್ರು ಗೌರ್ಮೆಂಟ್ ಆಫ್ ಕರ್ನಾಟಕದಾಗ ಇರಿಗೇಷನ್ದಲ್ಲಿ ಏಳ್ನೂರು ಕೋಟಿ ಬಿಲ್ ಪೆಂಡಿಂಗ್ ಐತಿ ಬರೋದ್ರಿ. ಅವ್ರು ಹೇಳು ಫಸ್ಟ್ ಆ ಬಿಲ್ ಬಂದ ನಂತರ ಕೈ ಮುಗಿದು ನಿಮ್ಮ ಡಿ ಸಿ ಸಿ ಬ್ಯಾಂಕ್ ರೊಕ್ಕ ಕೊಟ್ಟಿದ್ದೇನೆ. ಇಡೀ ಕರ್ನಾಟಕ ತುಂಬ ನಮ್ಮ ಅಪಪ್ರಚಾರ ಆಗಿ ಎಲ್ಲರೂ ಕೇಳತ್ತಾರ ನನಗೆ. ಯಾಕಂದ್ರೆ ನಾನು ಎಂಟು ಕೋಟಿ ಬಡ್ಡಿನೂ ಕಟ್ಟಿನಿ ನಿಮ್ಮ ಡಿ ಸಿ ಸಿ ಬ್ಯಾಂಕ್ regular ಆಗಿ. ಸಾಲ ತೊಗೊಂಡು ನಾನು ನ್ಯಾಷನಲೈಸ್ ಬ್ಯಾಂಕ್ ಹೋಗಿದ್ರೆ ಎಂಟೂವರೆ ಪರ್ಸೆಂಟ್ ಸಿಗ್ತಿತ್ತು. ಏನೋ ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ತೊಗೊಂಡು ಅವ್ರ ಆ ಲೋನ್ ತೊಗೊಂಡು ಗೌರ್ಮೆಂಟ್ ಅಮೌಂಟ್ ಬಂದು ಏಳ್ನೂರು ಕೋಟಿ ಬೇಕಾದ್ರೆ ಇರಿಗೇಷನ್ದಾಗ ಐತ್ರಿ, ಎಮ್ ಐ ಮತ್ತು ಮೇಜರ್ ಅವ್ರು ಬಂದ ಕೂಡಲೇ ದುಡ್ಡು ಕಟ್ತಂದಾರ. ನಾಲ್ಕು ಎಕರೆ ನೂರು ಕೋಟಿ ವ್ಯಾಲ್ಯೂಯೇಷನ್ ಆಗ್ತೈತ್ರಿ. ಅಪಪ್ರಚಾರ ಅಂದ್ರೆ ಮಿತಿಮೀರಿ ಮಾಡತ್ತಾರ ರಮೇಶ್ ಕತ್ತಿ ಅವರು ಎಲ್ಲರೂ.
ಅಲ್ಲ ಸರ್, ನೀವು ಲೇಟ್ ಆಯ್ತು ಅಂತ ನೀವು ಹೇಳ್ತಾರೆ ನಾವು.
ಅಲ್ಲಲ್ಲ, ಹನ್ನೆ ಅವರು ನೋಡ್ರಿ ನೂರು ಕೋಟಿ ಜಾಗಕ್ಕೆ ಅವರು ಅಷ್ಟು ಅಮೌಂಟ್ ತೊಗೊಂಡಾರ. ಆಮೇಲೆ ಅವ್ರಿಗೆ ಹೇರವ್ರೆ ನಮಗೆ ಡಿ ಸಿ ಸಿ ಬ್ಯಾಂಕ್ ಮುಂದೆ ನಿಮ್ಮ ಸಾವಾಸ ಬೇಡ ಅಂದಾರ ಅವ್ರು. ಯಾಕಂದ್ರೆ ಇಡೀ ಅವ್ರ ಮಂಗಳೂರು ಕುಂದಾಪುರ ಕಡೆ ಎಲ್ಲ ಟಿ ವ್ಯಾಗ ಅವರೆಲ್ಲ ಬೀಗ್ರು ಕೇಳತ್ತಾರತ್ತ, ಏ ಏನು ಮಾಡಿದೀನಿ ಅಲ್ಲಿ ಎಲ್ಲ ಹಿಂಗೆ ಟಿ ವ್ಯಾಗ ಬರತೈತೆ ಅಂತೇಳಿ. ಅದಕ್ಕೆ ಅವ್ರು ನಿಮ್ಮ ಫಸ್ಟ್ ಹೇರ್ ಅವರು ಬಹುಶಃ ಮಾರ್ಚ್ ಎಂಡ್ ಒಳಗೆ ಎಲ್ಲ ದುಡ್ಡು ಕಟ್ಬಿಡ್ತಾರೆ ಅವ್ರು. ಅವ್ರು ಬೇಡ, ನಾವು ಬೇರೆ ನ್ಯಾಷನಲ್ ಬ್ಯಾಂಕ್. ಅದಕ್ಕೆ ಅದಕ್ಕೆ ಕ್ಲಿಯರ್ ಇಲ್ಲ. ನಾಲ್ಕು ಎಕರೆ ಅಗ್ರಿಕಲ್ಚರ್ ನೂರು ಎಕರೆ ಲ್ಯಾಂಡ್ ಐತಿ, ಇಲ್ಲೇ ಬೆಳಗಾವಿ ಐತಿ. ನೀವು ಜಾಗ ಬೇಕಾರೆ ಹೇಳ್ತೇನೆ ರೀ.
ಅಲ್ಲ ಸರ್, ಎಲ್ಲ ಘಟಪ್ರಭಾದಾಗ ಐತೆ ಅಂತ ಪ್ರಚಾರ ಅಂದ್ರೆ ನಾವು ನೋಡಿದ್ವಿ, ನಾವು ಘಟಪ್ರಭಾದಾಗ ಐತೆ ಅಂತ.
ಇಲ್ಲ ಇಲ್ಲ ಇಲ್ಲ, ಬೆಳಗಾವ್ದಾಗ ಐತ್ರಿ, ಎನ್ ಎ ಆಗೈತಿ, ಕಮರ್ಷಿಯಲ್ ಲ್ಯಾಂಡ್ ಐತಿ ಅದು.
ಇಲ್ಲ ಇಲ್ಲ ಇಲ್ಲ, ಬೆಳಗಾವ್ದಾಗ ಐತಿ. ನಿಮ್ ಬೇಕಾದ್ರೆ ಸರ್ವೆ ನಂಬರ್ ಕೊಡ್ತೇವೆ, ನೋಡ್ಕೊಂಡ್ ಬರೋ ನೋಡ್ಕೊಂಡ್ ಬರೋ.
ಸೊ ನಾಲ್ಕು ಎಕರೆ ನೂರು ಕೋಟಿ ವ್ಯಾಲ್ಯೂ ಆಗ್ತೈತ್ರಿ. ಇಲ್ಲ ನಿಮ್ಮ ಬೆಳಗಾವ್ ವ್ಯಾಲ್ಯೂ ಹೆಂಗೈತಿ ಗೊತ್ತೈತಿ ನಿಮಗೆ ರೀ. ಸಿಟಿಗೆ ಐತಿ ಇಲ್ಲೇ ಏನ್ರಿ
ಅಲ್ಲ ಅದೇ ನೀವು ಕರೆಕ್ಟ್ ಹೇಳ್ತಾ ಇದ್ದೀರಿ ಸರ್, ಆದ್ರೆ ಇದನ್ನು ಬಹಳ ಅಗ್ಲಿ ಆಗಿ ನೀವು ಬಹಳ ಲೇಟ್ ಮಾಡ್ರಿ ಅಂತ.
ಹೇಳ್ಬೇಕು. ಈಗ ನೋಡ್ರಿ ಇಲ್ಲಿ ಸುಗಂಧಿ ಅಂದ್ರೆ ನಾವ್ ನಾವ್ ಯಾಕಂದ್ರೆ ಮಾಧ್ಯಮ ಸ್ನೇಹಿತರಿಗೆ ರೀ,
ಏನೇನು ಯಾರ್ಯಾರು ಮಾತಾಡ್ತಾರೆ ನೋಡ್ಲಿದ್ರು ಗಪ್ ಕೂತಿದ್ದೇವೆ ನಾವು. ಮತ್ತೆ ಏನೋ ಬ್ಯಾಂಕಿಗೆ ಏನೂ ಪರಿಣಾಮ ಆಗಿಲ್ಲ, ಏನಿಲ್ಲ. ಬ್ಯಾಂಕ್ ಒಳ್ಳೆಯ ದೃಷ್ಟಿಯಿಂದ ನಡೆದ, ಬ್ಯಾಂಕ್ ಒಳ್ಳೆಯ ದೃಷ್ಟಿಯಿಂದ ಡೆವಲಪ್ಮೆಂಟ್ ಆಗಿದೆ.
ಶುಗರ್ ಫ್ಯಾಕ್ಟರಿಗಳಿಗೆ ಕೋಟಿ ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ.
ಅಲ್ಲಲ್ಲ ಒಂದ್ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ ರೀ.
ಹಾಂ,
ನಾವು ಯಾಕೆ ಪ್ರೆಸ್ ಕಾನ್ಫರೆನ್ಸ್ ಮಾಡೋದಿಲ್ಲ? ಅವರೊಂದು ಹೇಳ್ದು ನಾವೊಂದು ಹೇಳ್ದು ಡಿಪಾಸಿಟ್ ಮ್ಯಾಗ ಇಫೆಕ್ಟ್ ಆಗಿ ಬ್ಯಾಂಕಿಗೆ ತೊಂದರೆ ಆಗ್ಬರತ್ತೇಳಿ ನಾವು ಸುಮ್ ಕೂತಿದ್ವಿ ರೀ. ಸುಮ್ ಕೂತ್ರೆ ನಮ್ಮ ವೀಕ್ನೆಸ್ ತಿಳ್ಕೊಂಡು ಅವ್ರು ಮಾತಾಡೇ ಮಾತಾಡ್ರಿ. ಸೊ ಸುಮ್ ಕುನೆ ಎಲ್ಲ ಲೀಗಲಿನ ಮಾಡಿದ್ರಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಬ್ಯಾಂಕಿಂಗ್ ನಾಲೆಜ್ ಇಷ್ಟ ಐತಲ್ಲ, ನಾವು ಕೊಡಂದ್ರೂ ಕೊಡೋದಿಲ್ಲ. ಅವ್ರ ಲೀಗಲಿ ಚೆಕ್ ಮಾಡಿ ಎಲ್ಲ ಕೊಡ್ತಾರೋ. ಜಯಶೀಲ್ ಶೆಟ್ಟಿ ವಿಚಾರದಾಗ ನಿಮ್ಗೆ ಕ್ಲಿಯರ್ ಇರಲಿ, ನೂರು ಕೋಟಿ ಆಸ್ತಿ ಐತಿ, ಅವ್ರು ಲೋನ್ ತೊಗೊಂಡಾರು. ಅದಕ್ಕೆ ಅವ್ರು ಮಾರ್ಚ್ ಎಂಡ್ ಒಳಗೆ ಅದು ದುಡ್ಡು ಕಟ್ತಾರೆ ಮತ್ತು ಅವ್ರ ಬಡ್ಡಿ ಕರೆಕ್ಟಾಗಿ ಮಂತ್ ಎಂಡ್ ಕಟ್ಕೋತ ಬಂದಾರ. ಅದಕ್ಕೆ ನಾವು ಬಡ್ಡಿ ಬರೋವ್ರಿಗೆ ನೀವು ಬೇಡ ನಮ್ಮಲ್ಲಿ ಬರಬೇಡ ಅಂತ ಹೇಳಕ್ಕಾಗ್ತೈತೆ ರೀ. ಅಂದ್ರೆ ನಾವು ಡಿಪಾಸಿಟ್ ಲಾಸ್ ಮಾಡೋಕ್ಕಾಗ್ತೈತಿ. ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಸುಳ್ಳು ಮಾಂತೇಶ್ ಕಡಾಡಿ, ರಮೇಶ್ ಕತ್ತಿ ಎಲ್ಲ ಸುಳ್ಳು ಹೇಳ್ತಾರೆ. ಅದಕ್ಕೆ ಮಾಂತೇಶ್ ಕಡಾಡಿ ಅವ್ರಿಗೆ D C C bank legal notice ಕೊಟ್ಟರು. ಅವ್ರು ಸಾರಿ ಕೇಳಿದಿಲ್ಲ, ಡೆಫರ್ಮೇಷನ್ ಕೇಸ್ ಹಾಕ್ತಾರೆ. ಅಂದ್ರೆ ಈ ವಿಷಯ ಕ್ಲಿಯರ್ ಇರಲ್ಲ ಅದ್ರ.
ಮತ್ತೆ
ಈ ಶುಗರ್ ಫ್ಯಾಕ್ಟರಿ ಒಳಗೆ ಹೊರಬಾಕಿ ಸಾಕಷ್ಟು ಸರ್.
ಸರ್, ಇನ್ನೊಂದು ಕ್ಲಿಯರ್ ಮಾಡ್ರಿ ಸರ್. ಸಾಲ ಎಷ್ಟು ಸಾಲ ಎಷ್ಟು ತಗೊಂಡಾರು?
ಒಬ್ಬೊಬ್ರು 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 ಕೇಳಿ ಸ್ವಲ್ಪ ಒಂದು ಒಂದು ಸ್ವಲ್ಪ ಅವ್ರು
ಅಧ್ಯಕ್ಷರೇ, ಶುಗರ್
ಸಾಲ ಎಷ್ಟು?
ಕೇಳೋದಕ್ಕೆ ಮುಗಿಸ್ಲಿ
ಫ್ಯಾಕ್ಟರಿಗಳಿಗೆ ಲೋನ್ ಕೊಟ್ಟಿದ್ದೀರಿ ತಾವು, ಶುಗರ್
ಒಂದ್ ನಿಮಿಷ ಹೇಳಿ.
ಮುಗಿಸ್ಲಿ ಮುಗಿಸ್ಲಿ ಅವ್ರು
ಫ್ಯಾಕ್ಟರಿಗೆ ಲೋನ್ ಕೊಟ್ಟಿದ್ದೀರಿ.
ಸರ್, ಸಾಲ ಎಷ್ಟು ತಗೊಂಡಾರು ಮತ್ತು ಹೈಪೋಥಿಕೇಶನ್ ಏನಕ್ಕೆ ಕೊಟ್ಟಾರ? ಒಂದ್ಸಲ ಕ್ಲಿಯರ್ ಮಾಡಿಬಿಡ್ರಿ.
ಯಾವುದಂದ್ರೆ
ಜಯಶೀಲ್ ಶೆಟ್ಟಿ ಅವ್ರದ್ದು ಸಾಲ ಎಷ್ಟಿದೆ, ಅವ್ರು ಏನೇನು ಕೊಟ್ಟಾರ ಸೆಕ್ಯೂರಿಟಿ?
ಡಾಕ್ಯುಮೆಂಟ್ ಇದ್ರಲ್ಲ, ಅದಕ್ಕೆಲ್ಲ ಕ್ಲಿಯರ್ ಐತೆ.
ಹನ್ ಅಲ್ಲ, ಹಂಡ್ರೆಡ್ ಕ್ರೋರ್ ಸೆಕ್ಯೂರಿಟಿ, ಏಳ್ನೂರು ಕೋಟಿ ಬಿಲ್ದ ಗ್ಯಾರಂಟಿ ಕೊಟ್ಟಿದ್ದಾರೆ ಗೌರ್ಮೆಂಟ್ದು.
ಬಿಲ್ ಗ್ಯಾರಂಟಿ ಕೊಡಿ ಗೌರ್ಮೆಂಟ್ದು.
ಗೌರ್ಮೆಂಟ್ದು ಇಷ್ಟು ಕ್ಲಿಯರ್ ಐತ್ರಿ. ಅದಕ್ಕೆ ಇದು ದಯಮಾಡಿ ಅಂದ್ರೆ ಮೆಸೇಜ್ ಹೋಗ್ಲಿಕ್ಕಂದ್ರೆ ಭಾಳ ಅವರು.